ನೋಡಿ ಫ್ರೆಂಡ್, ಬರೀ ನಿಮಗೆ ಅನ್ನ ತಿಂದು ತಿಂದು ಬೇಜಾರಾದರೆ ಸಿಂಪಲ್ ರೆಸಿಪಿ, ಸಿಂಪಲ್ಲಾಗಿ ಟೇಸ್ಟಿಯಾಗಿರುತ್ತೆ ಇದು. ಮಕ್ಕಳಿಗೆ ತುಂಬ ಇಷ್ಟಪಟ್ಟು ತಿಂತಾರೆ. ಮಕ್ಕಳು ಸ್ಕೂಲ್ಗೆ ಲಂಚ್ ಲಂಚ್ಗೆ ಟಿಫನ್ಗೆ ಸಖತ್ತಾಗಿರುತ್ತೆ ಈ ರೈಸ್ ಮಾಡಿಕೊಡಿ. ಆಮೇಲೆ ಸಪ್ಪೆನೂ ಇರುತ್ತೆ. ಮೆಕ್ಕೆಜೋಳ, ಆಮೇಲೆ ಸ್ವಲ್ಪ ಹೆಸರುಬೇಳೆ, ಕೊತ್ತಂಬರಿ, ಕರಿಬೇವು, ಶುಂಠಿ ಬೆಳ್ಳುಳ್ಳಿ, ಡಬ್ಬಿ ಮೆಣಸಿನ್ಕಾಯಿ. ನಾ ಯಾವ ಮೆಣಸಿನ್ಕಾಯಿ ಹಾಕಲ್ಲ, ಇದೇ ಸೂಪರಾಗಿರುತ್ತೆ ಮಾತ್ರ ಟೇಸ್ಟು. ಬನ್ನಿ ಅದು ಹೇಗೆ ಮಾಡೋದಂತ ತೋರಿಸೋಣ. ಆಮೇಲೆ ಸ್ವಲ್ಪ ಎಣ್ಣೆ ಹಾಕಿದ್ದೀನಿ ನಾನು, ಆಮೇಲೆ ಜೀರಿಗೆ ಹಾಕಿದ್ದೀನಿ. ಸಾಸಿವೆ ಬೇಡ ಇದಕ್ಕೆ, ಸಖತ್ತಾಗಿರುತ್ತೆ ಫ್ರೆಂಡ್. ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ ನಾನು, ಡಬ್ಬ ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ, ಬೇಳೆ ಹಾಕ್ತಾಯಿದ್ದೀನಿ, ಕರಿಬೇವು ಹಾಕ್ತಾಯಿದ್ದೀನಿ. ಇವಾಗ ನಾನು ಜೋಳ ಹಾಕ್ತಾಯಿದ್ದೀನಿ.
ಮೆಕ್ಕೆಜೋಳ ಅಂತ ಹೇಳ್ಬೇಕು.
ಜೋಳಕ್ಕೆ ಏನಂತಾರೆ?
ಪಾಪ್ಕಾರ್ನ್.
ಪಾಪ್ಕಾರ್ನಾ? ಹ್ಞೂ ನೋಡಿ ಫ್ರೆಂಡ್, ನಮಗೆ ಹೇಳಕ್ ಬರಲ್ಲ, ನಮ್ಮ ಯಜಮಾನ್ರು ಹೇಳಿದ್ದಾರೆ. ಸಖತ್ತಾಗಿರುತ್ತೆ. ಸ್ವಲ್ಪ ಫ್ರೈಡ್ ರೈಸ್ ಮಸಾಲ ಹಾಕೋಣ, ಸ್ವಲ್ಪನೇ ಸ್ವಲ್ಪ ಹಾಕೊಳ್ಳಿ, ವೈಟ್ದು ಸಾಕು, ಸಖತ್ ಟೇಸ್ಟ್ ಇರುತ್ತೆ ಇದು. ಉಪ್ಪು ಹಾಕೊಳ್ಳಿ, ಸ್ವಲ್ಪ ಕುದಿ ಬಂದ್ರಪ್ಲೆ ಅಕ್ಕಿ ಹಾಕ್ಬಿಡಿ. ಒಂದು ಕುದಿ ಬರ್ತಾ ಇದೆ ಇವಾಗ. ಇವಾಗ ನಾನು ಅಕ್ಕಿ ಹಾಕ್ತಾ ಇದ್ದೀನಿ. ಒಂದೇ ಒಂದು ಸೀಟಿ ಮಾಡ್ಕೊಂಡ್ಬಿಡೋಣ, ಚೆನ್ನಾಗಿರುತ್ತೆ. ಹಂಗೆ ಅನ್ನ ಮಾಡ್ಕೊಂಡೆ ಬಕ್ರಿ ಮಾಡಿದೆ, ರೊಟ್ಟಿ ಮಾಡಿದೆ ನೋಡ್ರಿ ಬಿಸಿವು. ಆಮೇಲೆ ಇದು ಸಬ್ಬಕ್ಕಿ ಪಲ್ಯ ಮಾಡಿದ್ದೀನಿ, ಬೆಳಗ್ಗೆ ಮಾಡಿದ ಸಬ್ಬಕ್ಕಿ, ಇದು ರೊಟ್ಟಿ ಮಾಡಿದ್ದೀನಿ. ರೆಡಿ ಆಯ್ತು ನೋಡ್ರಿ ರೈಸ್. ಮಸ್ತ್ ಅಂದ್ರೆ ಮಸ್ತಾಗಿದೆ ಫ್ರೆಂಡ್, ಸಕ್ಕತ್ತಾಗಿ ಬಂದಿದೆ ಮಾತ್ರ ನೋಡಿ. ವಾವ್, ಬಂದಿದೆ ಮಾತ್ರ, ಸಖತ್ ಟೇಸ್ಟಿ. ಬರ್ರಿ ಊಟ ಮಾಡೋಣ. ಇಲ್ಲ ಸಾರಿ, ಆಂಜನೇಯಗೆ ಹೋಗಿ ಬಂದು ಊಟ ಮಾಡ್ತೀರಿ, ಆಂಜನೇಯಗೆ ಹೋಗಿ ಬರ್ತೀರಿ. ಆಂಜನೇಯ ಟೆಂಪಲ್, ಹ್ಞೂ ಆಂಜನೇಯ ದೇವಸ್ಥಾನಕ್ಕೆ ಹೋಗಿ ಬಂದ್ರಿ ನೋಡ್ರಿ. ಹೋಗಿ ಬಂದು ಊಟ ಮಾಡ್ಬೇಕಂತ ಹೇಳ್ತಾ ಇದ್ರು ಯಜಮಾನ್ರು. ಊಟ ಕೊಡೋಣ ಅವ್ರಿಗೆ. ಚಟ್ನಿ ಸ್ವಲ್ಪ ನೀರಾಗಿದೆ, ಅದಕ್ಕೆ ಆ ಥರ ಅಗಲ ಆಗಿದೆ, ತಪ್ಪು ತಿಳ್ಕೊಳಕ್ಕೆ ಹೋಗ್ಬೇಡಿ. ರೈಸ್ ರೆಡಿ ಮಾಡಿ ಇಟ್ಟಿದ್ದೀನಿ, ಯಜಮಾನ್ರಿಗೆ ಕೊಡೋಣ. ಒಂಥರ ಪಾಟು ಟಿ ವಿ ನೋಡ್ಕೊಂಡು ಊಟ ಮಾಡ್ತಾ ಇದ್ದಾರೆ ನೋಡ್ರಿ. ಹೆಂಗಾಗ್ಯದ್ರಿ? ಹ್ಞೂ
ಸಖತ್.
ಚೆನ್ನಾಗೈತ? ಗೀ ರೈಸ್ ಆದಂಗೆ ಅದ ನೋಡಿರಿ. ನಾವು ಅಲ್ಲಿ ಎಲ್ಲರೂ ನಮ್ಮ ಏರಿಯಾದಲ್ಲಿ ಎಲ್ಲ ಹೆಣ್ಮಕ್ಳು ಹೋಗಿದ್ರು, ನಂಗೆ ಹೋಗೋಕ್ಕಾಗಿರಲಿಲ್ಲ. ಇವತ್ತು ನಾನು ನಮ್ಮ ಟಿ ವಿಯಲ್ಲಿ ಕಾಂತಾರ ಟು ಪಿಕ್ಚರ್ ನೋಡ್ತಾಯಿದ್ದೀನಿ. ನೀವು ನೋಡಿ ಖುಷಿಯಾಗಿರಿ.